ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಲಿ ಗ್ರಾಮದಲ್ಲಿ ಟಾಟಾ ಪವರ್ ಕಂಪನಿಯವರು ವಿಂಡ್ ಪವರ್ ಅವರು ಜಕ್ಲಿ ಗ್ರಾಮದ ಕೆರೆಯ ಸ್ವಚ್ಛತೆ ನಡೆಸಿದರು ಟಾಟಾ ವಿಂಡ್ ಪವರ್ ಕಂಪನಿ ಸಿಇಒ ಎಜಿ ಪಾಟೀಲ್ ಮಾತನಾಡಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹೆಚ್ಚು ಆದ್ಯತೆ ಕೊಡಬೇಕು ಎಂದು ಹೇಳಿದರು ಇದೇ ರೀತಿ ಕೃತಿಕಾ ಲಕ್ಷ್ಮಿ ಮಾತನಾಡಿ ಕೆರೆ ಸ್ವಚ್ಛ ಮಾಡುವುದು ಅಲ್ಲದೆ ಗಿಡ ಮರಗಳನ್ನು ನೆಡೆಸುವ ಮೂಲಕ ಪರಿಸರಕ್ಕೆ ಹೆಚ್ಚು ಆದ್ಯತೆ ನೀಡಿ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಮುನಿಶ್ ಹತ್ತೆ ಸುರೇಶ್ ಹಾಗೂ ಜಕ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರು ಗ್ರಾಮಸ್ಥರು ಅದೇ ರೀತಿ ಟಾಟಾ ರಿನ್ಯೂವೇಬಲ್ ಕಂಪನಿಯ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ರುದ್ರಪ್ಪ ಹೆಬ್ಬಳ್ಳಿ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ सर दिसज प्रोग्राम बट प्रोग्राम प्रोग्रामी एज एज यू आर अवेर टाटाज ऑलवेज अपेड द कम्युनिटी अर्निंग द प्रॉफिट इज नॉट द ऑब्जेक्टिव नॉट द ओनली ऑब्जेक्टिव बट दू वेरवर वी आर अवर बिजनेस आर देर यू डू समथिंग फॉर द कम्युनिटी अप्रिफ्ट द कम्युनिटी ऑलवेज हॉट बिहाइंड टाटा एंड टीच एंड एवरी एम्प्लॉयी सो एज ए पार्ट ऑफ Our urban initiatives, where we celebrate uh, twice a year, we celebrate uh, Volunteering Week, where, wherein the employees, their families. Their friends and also community. They participate in the program, and then uh, we serve the community. We do uh, work for the community, and uh, we do work for the community as per their needs. And as a part of this program, this uh, you can see the uh, you can see the little pond here where the cleanliness drive is going on, and then we have decided that we will. Clean this pond. Ensure that the water in the pond is clean. Ensure that there is a fish in the pond. People can sit. Children can sit. They come here. Also, uh, we are planning to plant the trees also. So, if you come here after two-three years, you will see uh, this place will be fully green. However, we will do in another uh, four months. And uh, I, I thank, I thank Grandpa Chai. I thank community for giving this opportunity to us to serve them. ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ನಾವು ಟಾಟಾ ಪವರ್ ರಿನ್ಯೂಬಲ್ ಎನರ್ಜಿಯಿಂದ ಬಂದಿದ್ದೀವಿ ನಾವು ಇಲ್ಲಿ ಜಕ್ಕಳ್ಳಿ ಗ್ರಾಮದಲ್ಲಿ ಇವತ್ತು ಡ್ರೈವ್ ಡ್ರೈವನ್ನು ಮಾಡೋಕ್ಕೆ ಸ್ವಚ್ಛತಾ ಅಭಿಯಾನ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ ನಾವು ವಾಲಂಟಿಯರಿಂಗ್ ಆ್ಯಕ್ಟಿವಿಟಿಯಲ್ಲಿ ನಾವು ಮೂರು ಸೈಟಿಂದ ಇಲ್ಲೆಲ್ಲರೂ ಕಾಣಿಸ್ತಾ ಇದ್ದಾರೆ ಎಲ್ಲ ಟಾಟಾ ಪವರ್ ಎಂಪ್ಲಾಯೀಸ್ ಬಂದು ಇಲ್ಲಿ ಗ್ರಾಮದ ಕೆರೆಯನ್ನು ಸ್ವಲ್ಪ ಸ್ವಚ್ಛತೆ ಮಾಡಿ ಮಕ್ಕಳಿಗೋಸ್ಕರ ನಡೆಯೋಕ್ಕೆ ಒಂದು ಎರಡು ಮೂರು ವರ್ಷದ ಮೇಲೆ ಬಂದಾಗ ಇಲ್ಲಿ ಹಸಿರು ಹಸಿರು ತುಂಬ ಇರಬೇಕು ಅಂತ ಮಾಡ್ತಾ ಇದ್ದೀವಿ ಸೊ ಅದಕ್ಕೆ ಎಲ್ರಿಗೂ ಬಂದಿರೋ ಅವ್ರಿಗೆ ಧನ್ಯವಾದ ನಿಮ್ಮ ಟೈಮು ಎಫರ್ಟು ಕೆಲಸ ಇದು ನಮ್ಮ ಕೆಲಸ ಅಲ್ಲ ಕೆಲಸದ ಮೀರಿ ಸೇವೆ ಮಾಡೋಕ್ಕೆ ಎಲ್ಲರೂ ಟೈಮ್ ತಗೊಂಡು ಬಂದಿದ್ದಾರೆ ಅದಕ್ಕೆ ಬಂದವರಿಗೂ ಗ್ರಾಮ ಪಂಚಾಯತಿ ಅವ್ರಿಗೂ ನಮ್ಮ ಅಲ್ಲಿರೋ ಎಲ್ಲರೂ ಮೆಂಬರ್ಸು ಆಮೇಲೆ ಕಮ್ಯುನಿಟಿ ಅವ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾವು ಹಿಂಗೆ ಒಗ್ಗೂಡಿ ನಮ್ಮ ಮಕ್ಕಳಿಗೋಸ್ಕರ ಮಾಡಬೇಕು ಅಂತ ಮಾಡ್ತಾ ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು ನನ್ನ ಹೆಸರು ಕೃತಿಕಾ ಲಕ್ಷ್ಮಿ ಅಂತ ನಾನು ಟಾಟಾ ಪವರ್ ಡಿ ಎಸ್ ಆರ್ ಟೀಮಿಂದ ಬಂದಿದ್ದೀನಿ ಥ್ಯಾಂಕ್ ಯು